ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಈ ಸುಂದರ ಸಂಜೆಯಲ್ಲಿ ನಿಮ್ಗೆ ನನ್ನ ಒಂದು ವ್ಯೂ ತೋರಿಸ್ತಾ ಇದ್ದೀನಿ ನೋಡ್ರಿ. ನಮ್ಮೂರ ವ್ಯೂ ಎಷ್ಟು ಚಂದ ಇದೆ ಗೊತ್ತಾ ಇದು. ಇದು ನಮ್ಮ ಮನೆ ಕಟ್ಸ್ತಾ ಇದ್ದೀವಲ್ಲ ಹೊಸ ಜಾಗದ ಹತ್ರ ಈ ಒಂದು ವ್ಯೂ ಇದೆ. ಇಲ್ಲಿ ಭಾಳ ಚೆನ್ನಾಗಿ ಸುತ್ತಮುತ್ತಲು ಹೊಲಗಳಿದಾವೆ. ಈ ಹೊಲಗಳಲ್ಲಿ ನಾವು ಆರಾಮ್ಸೆ ಓಡಾಡಿಕೊಂಡು ವಾಕ್ ಮಾಡಿಕೊಂಡು ಇರ್ತೀವಿ. ಸೊ ಇಲ್ಲಿ ಸಾಯಂಕಾಲ ಮನೆ ಹತ್ರ ಬಂದಿದ್ದೆ. ಹಾಗೆ ಇಲ್ಲೊಂದು ಸ್ವಲ್ಪ ಮೆಣಸಿನ್ಕಾಯಿ ಇದ್ವು, ದಪ್ಪ ಮೆಣಸಿನ್ಕಾಯಿ ಗಿಡ, ದಪ್ಪಲ್ಲ
ಸಾಸಿವೆ ಐತೆ.
ಯಾವುದಿದು ಬ್ಯಾಡಗಿ ಮೆಣಸಿನ್ಕಾಯಿ ಗಿಡ ಇದ್ವು.
ನೋಡ್ರಿ
ಹಾಗಾಗಿ ಆ ಬ್ಯಾಡಗಿ ಮೆಣಸಿನ್ಕಾಯ್ದು ಒಂದು ಸ್ವಲ್ಪ ಇದನ್ನು ತಕ್ಕೊಂಡೆ ನಾನು. ಹಸೇವು ಖಾರ ಕುಟ್ಟಕ್ಕೆ ಬರುತ್ತೆ ಅಂಥೇಳಿ, ರೆಡ್ ಚಟ್ನಿ ಮಾಡೋಕೆ ಬರುತ್ತೆ ಅಂಥೇಳಿ. ಸೊ ಸಂಜೆಗೆ ನೋಡ್ರಿ ಸನ್ಸೆಟ್ಟು. ಸೊ ಎಷ್ಟು ದೂರಿಂದೆಲ್ಲ ತೋರಿಸ್ತಾ ಇದ್ದೀನಿ. ಅದು ನನ್ನ ಮಗನ ಶಾಲೆ, ಅದು ಹೊಸ ನನ್ನ ಮಗನ ಶಾಲೆ ಅಲ್ಲಿಂದನೇ ಕಾಣಿಸುತ್ತೆ ಇದು. ಸೊ ಇದು ನಾವು ಮನೆ ಹತ್ರ ಬಂದಿದ್ವಿ ಇಲ್ಲಿ.
ನೀ ಏನಂದ್ ಯಾವಾಗ ನನ್ನ ವಿಡಿಯೋ ಬಂದಿಲ್ಲ ಅಂದಿಲ್ಲ ಈಗ ಫ್ರೆಂಡ್ಸ್.
ಅಯ್ಯ ಫುಲ್ ಬಂದಿನ ಫುಲ್ ಬ್ಲಾಕ್.
ಫ್ರೆಂಡ್ಸ್ ಈಗ ಮನೆ ಮನೆ ಮೇಲೆ ಬಂದೀವಿ. ಸೊ ನನ್ನ ಮಗ ನೀರು ಹೊಡ್ಯಾಕತ್ತಾನ. ಹೊಡಿ ಅಂದ್ರೆ ಒಲ್ಲಂತ ಒಲ್ಲಂತ ಅದಕ್ಕೆ ಅವರಪ್ಪ ಹೊಡ್ಯಾಕತ್ತಾನ ಅಲ್ಲಿ ನೀರು. ಸೊ ಇವತ್ತು ಬೇಸ್ಮೆಂಟ್ ಎಲ್ಲ ಕಂಪ್ಲೀಟ್ ಆಗೈತಿ. ಒಂದು ರೌಂಡ್ ಹಿಂಗೆ ಇಲ್ಲೊಂದು ಸಾಯಂಕಾಲ ಒಂದು ರೌಂಡ್ ಹಿಂಗೆ ವಾಕಿಂಗ್ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ಸೊ ಸಾಯಂಕಾಲ ಇಲ್ಲಿ ಮನೆ ಹತ್ರ ಬಂದಿದ್ವಿ. ಇದು ಹೊಲಗಳದು.
ಅಲ್ಲೋಮ
ಎಲ್ಲಿ
ಸ್ಟೇಟ್ ಅದ ಆಮೇಲೆ
ಹಾಂ ಹೋಗಮ್ಮ. ಹೇ ಸ್ಟೇಟ್ ನೋಡೋದು ಕಂಪೌಂಡ್ ಎಷ್ಟು ಚಂದ ಬಿಟ್ರಲ್ಲ ನೋಡಿ ಡಿಸೈನ್.
ನೀರು ಬರ್ಲಕ್ಕ
ಇದು ಅಂಕೊಂಕೋ ಎಲ್ಲ ಎಲ್ಲ ಇದು ಅಂಕದ ಅವ್ರದ್ದು ಅಂಕದ ಆ ಕಡೆ ಎಲ್ಲ ನಮ್ಮ ಸ್ಟೇಟ್ ಅವನೇ ಹಾವು ಅದಕ್ಕೆ ಎಕ್ಸ್ಟ್ರಾ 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 ರೊಕ್ಕ ರೊಕ್ಕ ಆಗೈತೆ ಅದಕ್ಕೆಲ್ಲ ಎಕ್ಸ್ಟ್ರಾ.
ಯಾವ ಯಾವ
ಶುಭ
ಏನ್ ಬರ್ತದ ಬಾ.
ಹೇಗಿರ್ತದ ಅವನಿಗೆ ಹೇಳಲ್ಲ ಏನೋ
ಯಾವ ಯಾವ ಮತ್ತೆ
ಸುಂಬಾರು ಯಪ್ಪ, ಎದಕ್ಕೆ ಯಾಕೆ ಎಣಗ್ತದೆ? ಅದ ಎಷ್ಟು ಮೊದಲೇ ಸೌಂಡ್ ಮಾಡತ್ತ ನೋಡು ಯಪ್ಪ.
ಅಂತ ಪರಿ ಅನ್ಸ್ತದ ಅಂತ ಪರಿ ಅನ್ಸತಿ
ಹಾಂ ಅಲ್ಲ, ಅದು ಎಷ್ಟು ದೊಡ್ಡದ ಮತ್ತು ಸುಮ್ಮನೆ ಮ್ಯಾಲ ಮ್ಯಾಲ ಹುಯಿ ಅಂತ ಹರ್ಕೊಂಬಂತಂದ್ರೆ ಅದಕ್ಕೆ ಸುಮ್ಮನೆ ಯಾಕೆ ಅದು ತಂಟೆಕರೆ ಹೋಗೋದಾರ ಯಾಕಂತ.
ಪಟ್ಟಿಗೆ ಇರ್ತಾನಂತ ಬಿಡು.
ಇಲ್ಲೇನೋ ಹಾಕಿ ಮುಚ್ಚಾರಲ್ಲ, ಏನದ ಇದ್ರಾಗ?
ಆತ್ಮ
ಅಲ್ಲ ಗೊಬ್ಬರ ಗಿಬ್ಬರ ಐತೇನ ಅದಕ್ಕೆ ಅಂತ ಪ್ರಿ ಮುಚ್ಚಾರಂತ. ಸುಮ್ಮನೆ ಯಾಕಲ್ಲಿ ಹೊಡಿತಿದ್ದೆ.
ನೋಡಿಲಿ
ನಾನು ನೋಡಲ್ಲ.
ಈ ಕಡೆ ಎಲ್ಲ ಮನೆ ಇದಾವೆ ನೋಡ್ರಿ ಈ ಕಡೆ ಎಲ್ಲ. ಸೊ ಈ ಕಡೆ ಎಲ್ಲ ಇನ್ನು ಹೊಲ ಇದಾವೆ, ಈ ಕಡೆ ಎಲ್ಲ ಹೊಲ ಇದಾವ. ಅಲ್ಲಿ ನೋಡು ಗುಬ್ಬಿ ಎಷ್ಟು ಚಂದ ಗೂಡು ಕಟ್ಟ್ಯಾವಲ್ಲೆಲ್ಲ
ಎಲ್ಲಿ
ಗಿಡದಾಗ ನೋಡಿ ಹೆಂಗೆ ಹಾರತ್ತವ. ಆ ಕೆನಲ್ ಬಲ್ಲಿ ಜಗ್ಗಿರ್ತಾವ ಇನ್ನು.
ಕೆನಲ್
ಇಲ್ಲ ಇಲ್ಲದ ಹಿಂಗೆ ಕೆನಲ್ ಅದ ಇಲ್ಲೊಂದು ಇದೆ ನಿಮ್ಮ ಸ್ಕೂಲ್ ಬಲ್ಲಿಂದ ಹೋಗೋದು ಇದೇ ಕೆನಲ್ಲು.
ನಾವು ನೋಡಿ ಅಲ್ಲಿ ತನಕ ಹೋಗಿ ಗಾಡಿ ಹೊಡ್ಕೊಂಡು ಹೋಗಿನ.
ಹಾಂ ಅದೇ ಕೆನಲ್ಲು. ಹಿಂಗೆ ಆ ಕಡೆ ಸನ್ಸೆಟ್ ನೋಡ್ರಿ, ಅದು ಸನ್ಸೆಟ್ ಕಾಣಕತ್ತದ. ಹಾಂ ಸೂರ್ಯ ಸ್ಮಾಲ್ ಆಗಿ ರೌಂಡಾಗಿ ಕಾಣಿಸ್ತಲ್ಲ.
ಇಲ್ಲಿ ಮನೆ ಕಡೆ ದಿನ ವಾಕಿಂಗ್ ಬರೋ ವಾಯ್ಸ್ ಪೂರಿ ಮಾಡ್ಕೊಂಡು
ಹಾಂ ಆಮೇಲೆ ಅದು ಹ್ಞೂ ಇದ್ರ ಗುಡಿ, ಯಾವ ಗುಡಿ ಅದು?
ಗೊತ್ತಿಲ್ಲ.
ಇದ್ರದ್ದು ಕಾಳಿಕಾ ಗುಡಿ, ಅದು ಕಾಳಿಕಾ ಟೆಂಪಲ್ ಐತದ ಅಲ್ಲಿ,
ಕಾಳಿಕಾವು
ಕಾಳಿಕಾಂಬ ದೇವಿ ಟೆಂಪಲ್ ಐತದ. ಸೊ ಇಲ್ಲಿ ತನಕ ನಾವು ಬಂದ್ವಿ. ದೂರ ಆಗುತ್ತೆ ಈ ಕಡೆ ಸ್ವಲ್ಪ, ಬಟ್ ಈ ಕಡೆ ಎಲ್ಲ ಸುತ್ತ ಬರೀ ಹೊಲಗಳೇ ನೋಡ್ರಿ. ಈಗ ಇದೇ ಕೆನಲ್ ಅಲ್ಲಿ ನೋಡಲ್ಲಿ, ಅದು ಪಕ್ಷಿ ಕೂತು ನೋಡು ಇದ್ರ ಕೂತು.
ಬಿಡ್ಲೆ
ಏ ಹೊಡಿಬೇಡ ಅದ್ರ ಅದ್ರ ಅದೇ ಕಲರ್ ಕಲರ್ ನೋಡು, ಅದೇ ಎಲ್ಲ ಫಿಶ್ ತಿಂದು ಹೋಗಿದ್ದದು.
ಅದು ಬ್ಯಾರೆ ಸಣ್ಣದೇ ಐತದ, ಏನು ದೊಡ್ಡದಿತ್ತದು
ಈಗ ಕೆನಲ್ದು ನೀರು ನೋಡ್ರಿ, ಅಂದ್ರೆ ಎಲ್ಲ ಆಲ್ಮೋಸ್ಟ್ ಇದು ಆಗ್ಯಾವ.
ಒಳಕದ.
ಹಾಂ ಅಲ್ಲೇ ಅಂದ್ರೆ ಹೊಲಸಾಗಿ ಹೋಗ್ಯಾವ ಕೆನಲ್ ನೀರು ಹಿಂಗೆ ಎಲ್ಲ.
ಏ ನಮ್ದು ನಮ್ಮ ಕೆನಲ್ ಅಲ್ಲಿದು,
ಹಾಂ ಅದೇ ಅದೇ ಕೆನಲ್ ಹಿಂಗೆಲ್ಲ ಬರ್ಬರ್ತಾ ಇಷ್ಟೆಲ್ಲ ಹೊಲಸಾಗಿರ್ತದೆ ಅಷ್ಟೇ.
ಅದು ಅಲ್ಲಿದು.
ಮತ್ತೆ
ಏ ಇಷ್ಟು ಇಷ್ಟು ಸಣ್ಣದು ಹೆಂಗಿತ್ತದ ಈಗ?
ಇದು ಐತೆ ಡೀಪ್ ಐತಿ ಇದನ್ನು.
ಈಗ ನೋಡ್ಗ ಕಲ್ಲು ಹೋಗಿತ್ತು ನೋಡು.
ಹಾಂ ಡೀಪ್ ಐತೆ,
ಹ್ಞೂ ಒಳಗೆ ಹೋಯ್ತು.
ಅದ ಡೀಪ್ ಐತೆ.
ಇಲ್ಲ ಡಿ ಪಿ ಕಲ್ ಕಾಣತ್ ನೋಡಿ, ಬಂಡಿ ಕಾಣತ್ ನೋಡಿ.
ಬಂಡಿ ಅಲ್ಲದು ಚೀಲ ಬಿದ್ದದ ಅದು.
ಪ್ಲಸ್ ಹೊಲಸಿಲ್ಲ ರೀ ನೀರು ಚಲೋನೇ ಒಳಗಿಂದ ಎಲ್ಲ ಕಾಣತ್ತದ.
ಅವು ಮೆಣ್ಸಿನ್ಕಾಯಿ ನೋಡ್ಲಿ ಒಳಗೆ
ಹ್ಞೂ ನಡಿ ಕಲ್ಕೊಂಬರಂಗಿದೆ ಅಂತ
ನೋಡು. ನನ್ನ ಮಗ ಹೆಂಗೆ ಹೇಳ್ತಾನೆ ಕದ್ಕೊಂಬರ್ತೀವಿ ಅಂತ.
ನೋಡಿ ನೀನು
ನೋಡಮ್ಮ ಅಲ್ಲಿ ತನಕ ಹೋದ್ರೆ ಏನು ಬರುತ್ತೆ ಅಂತ ಹೇಳಿ ಜಲ್ದಿ ಹೋಗಿ ಬರಮಂತ ಹೊಂಟೀವಿ. ಹಿಂಗೆ ಹಿಂಗೆ ಒಂದು ರೋಡ್ ಅದ ಇಲ್ಲಿಂದ ನಮ್ಮ ಮನೆ ಹಿಂಗೆ ಎದ್ರ ಇದು ಎಲ್ಲಿ ತನಕ ಹೋಗ್ತದೆ ನೋಡಮ್ಮ.
ಎಲ್ಲಿ ತನ ಹೋತಿ? ನಮ್ಮ ಶಾಲೆ ನಮ್ಮ ಶಾಲೆಗೆ ಹೊಂಟಿ
ಆ ಕಡೆ ಇನ್ನೂ ಏನೇನು ಹೊಲ ಇದಾವೇನ ನೋಡ್ಕೊಂಬರಮಂತ. ಹೊಡಿಬೇಡ ಸಾಕು ಮಗ, ಸಾಕು ಸಾಕು.
ಸುಮ್ಮನೆ ಮಗ ಯಾಕ ಮೆಲ್ಲ ಕೇಳ್ತಿ?
ಅದು ನೋಡ್ರಿ ಬರೇ ಪ್ಲಾಸ್ಟಿಕ್ಕು ಬಾಟ್ಲಿನೇ ಹೆಚ್ಚಾಗ್ಬಿಟ್ಟಾವ.
Save water
Save water. ನೀ ಏನು ಮಾಡತ್ತಿ ಹೇಳು?
ಡ್ಯಾನ್ಸ್ ಮಾಡಕ್.
ಪೊಲ್ಯೂಷನ್, ವಾಟರ್ ಪೊಲ್ಯೂಷನ್ ಮಾಡತ್ತಿ. ಇಲ್ಲಿ ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಶೇಂಗಾ ಸಾರು ಮಾಡ್ಬೇಕಂತ ಹೇಳಿ ಮಾಡ್ಲಿಕತ್ತೀನಿ.
ಹ್ಞೂ
ಬೆಳಗ್ಗೆ ಮೆಣ್ಸಿನ್ಕಾಯಿ ಹುರ್ಕೊಂಡಿದ್ದೆ, ಮೆಣ್ಸಿನ್ಕಾಯಿ ರುಬ್ಕೊಂಡಿನಿ ಪೇಸ್ಟು. ಇದ್ರಾಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಶೇಂಗಾ ರುಬ್ಕೊಂಡು ಶೇಂಗಾ ಹುರಿದು ನಾನು ರೆಡಿ ಮಾಡಿ ಇಟ್ಕೊಂಡಿನಿ. ಇದಿಷ್ಟು ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಪೌಡ್ರೂ ಆಗುತ್ತಾ, ಆಮೇಲೆ ಒಂದು ಸ್ವಲ್ಪ ನಾನು ಸಾರು ಮಾಡ್ಕೊತೀನಿ ಇದರಲ್ಲಿ. ಸೊ ಚೆಂದಾಗಿ ಒಂದು ಸಾರು ಮಾಡ್ಬೋದು. ಇದು ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ರಾಗ ರುಬ್ಕೋಬೋದು. ನಾನು ಸದ್ಯಕ್ಕೆ ಹಾಗೆ ರುಬ್ಕೊತೀನಿ.
ಇಷ್ಟು ಪುಡಿ ಆದ್ರೆ ಸಾಕು ನಮ್ಗೆ. ಸೊ ಇಷ್ಟು ತರಿ ತರಿಯಾಗಿ ರುಬ್ಕೊಂಡು ಇದು ಎಕ್ಸ್ಟ್ರಾ ತೆಗಿತೀನಿ. ಆಮೇಲೆ ಇದ್ರಾಗಿಂದ ನೀರು ಕಲಿಸ್ಕೊಂಡು ನಾನು ಹಾಕೋತೀನಿ. ಶೇಂಗಾದ ಸಾರು ಮಾಡೋಕೆ ಚೆಂದಾಗಿ ಎಣ್ಣೆ ಕಾದದ. ಎಣ್ಣೆ ಕಾದ್ಮೇಲೆ ನಾನು ಸ್ವಲ್ಪ ಸಾಸ್ವೆ ಹಾಕ್ತೀನಿ. ಸಾಸ್ವೆ ಚೆಂದಾಗಿ ಸಿಡಿಬೇಕು. ಸಿಡಿದ್ಮೇಲೆ ಜೀರಿಗೆ ಹಾಕ್ತೀನಿ. ಜೀರಿಗೆ ಹಾಕಿದ್ಮೇಲೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಹಾಕಲ್ಲ ಇದಕ್ಕೆ, ಉಳ್ಳಾಗಡ್ಡಿ ಹಾಕಿನೇ ಸಾರು ಮಾಡೋಂಥದ್ದು. ಬೇವು ನಾನು ಸ್ವಲ್ಪ ಆಮೇಲೆ ಹಾಕ್ತೀನಿ. ಸ್ವಲ್ಪ ಇದು ಇದು ಇಷ್ಟು ಚೆಂದಾಗಿ ಮೆತ್ತಗಾಗೈತೆ. ಇವಾಗ ನಾನು ಕೊತ್ತಂಬರಿ ಹಾಕ್ತೀನಿ, ಸರಿ ಕರಿಬೇವು. ಸೊ ಇವಾಗ ಒಂದೊಂದೇ ಮಸಾಲೆ ಹಾಕೋಣ. ಚೆಂದಾಗಿ ಇವು ಮೇನು ಉಳ್ಳಾಗಡ್ಡಿ ಅಷ್ಟೇ ಇದರಲ್ಲಿ ಇದಾಗಬೇಕು. ಟೊಮ್ಯಾಟೊ ಸ್ವಲ್ಪ ಮೇಲೆ ಹಾಕ್ತೀನಿ, ಒಂದು ಸ್ವಲ್ಪ ಒಗ್ಗರಣೆ ಹಾಕ್ತೀನಿ. ಈಗ ಇದ್ರನಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಹುಳಿ ಹಾಕೋದ್ರಿಂದ ಒಂಚೂರು ಬೆಲ್ಲ ಹಾಕ್ತೀನಿ ನಾನು. ಸಕ್ಕರೆನೂ ಹಾಕ್ಬೋದಿಲ್ಲ, ಬೆಲ್ಲ. ಇದು ಬೆಲ್ಲ ಒಂದು ಸ್ವಲ್ಪ ಆದ್ರೆ ಸಾಕು. ಇದೇ ಹಾಕ್ಬಿಡ್ತೀನಿ, ಪುಡಿ ಇಟ್ಕೊತೀನಿ ಇದಕ್ಕೆ ಯಾವ್ದಾರು. ಇದಕ್ಕೆ ಉಪ್ಪು ಉಪ್ಪು ಸ್ವಲ್ಪ ಜಾಸ್ತಿನೇ ಹಿಡಿತು, ಯಾಕಂದ್ರೆ ನಾನು ಹುಳಿ ಹಾಕ್ತೀನಲ್ಲ ಈಗ, ನೀವು ನೋಡ್ಕೊಂಡು ಹಾಕ್ರಿ. ಸೊ ಅದಾದಮೇಲೆ ಖಾರ, ಖಾರನೂ ಅಷ್ಟೇ ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಖಾರ ಎಣ್ಣೆನಲ್ಲೇ ಹಾಕಬೇಕು, ಆಮೇಲೆ ಹಾಕಬಾರ್ದು. ಇವೆಲ್ಲ ಸ್ವಲ್ಪ ಎಣ್ಣೆನಾಗ ಫ್ರೈ ಆದವು ಅಂದರೆ ಸ್ಮೆಲ್ ಚಂದ ಬರುತ್ತೆ. ಒಂದು ಸ್ವಲ್ಪ ಖಾರ ಪೂರ್ತಿ ಹೊತ್ತಲಿಕ್ಕೂ ಬಿಡಬಾರ್ದು, ಹೊತ್ಲಿಕ್ಕೆ ಬಿಟ್ಟರೆ ಚೆನ್ನಾಗಂಗಿಲ್ಲ ಅದು. ಒಂದು ಸ್ವಲ್ಪ ಅದಕ್ಕೆ ಗ್ಯಾಸ್ ಸಣ್ಣ ಇಟ್ಕೊಂಡು ಮಾಡ್ಲಿಕತ್ತೀನಿ ನಾನು. ಹುಳಿ, ಹುಣಸೆ ಹಣ್ಣಿನ ಹುಳಿ.
ಇದಕ್ಕೆ ಬೇಕಂದ್ರೆ ನೀವು ಹಸೆ ಖಾರ ಹಾಕೊಂಡು ಮಾಡ್ಬೋದು. ಇದು ಹುಣಸೆ ನೀರು ಅಷ್ಟೇ ಸ್ವಲ್ಪ ಫಸ್ಟ್ ಕುದೀಲಿ, ಈ ಟೊಮ್ಯಾಟೊ ಉಪ್ಪು ಖಾರ ಎಲ್ಲ ಹುಣಸೆ ನೀರನ್ನ ಕುದೀಲಿ. ನೀರು ಕುದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ನಾನು ಎಕ್ಸ್ಟ್ರಾ ನೀರು ಹಾಕ್ತೀನಿ. ಎಷ್ಟು ಸಾರು ಬೇಕು ನೋಡ್ಕೊಂಡು ನೀರು ಹಾಕಿ ಆಮೇಲೆ ಶೇಂಗಾ ಪುಡಿ ಹಾಕ್ಬೋದು.
ಹ್ಞೂ.
ಇದು ಚೆಂದಾಗಿ ಕುದೀತು, ಇಷ್ಟೊತ್ತಿಂದ ಕುದ್ದು ಟೊಮಾಟೋನು ಮೆತ್ತಗಾಗ್ಯಾವ ನೋಡಿರಿ. ಸೊ ಇದು ಕುದೀತಲ್ಲ, ಇದ್ರಾಗ ನಾನು ಎಷ್ಟು ಬೇಕು ನೋಡ್ಕೊಂಡಷ್ಟು ಈ ಶೇಂಗಾ ಪುಡಿನ ಹಾಕ್ಕೊತೀನಿ. ಶೇಂಗಾ ಪುಡಿ ಹೆಂಗೆ ಹಾಕೋತ ಹೋಗ್ತೀವಿ ಹಂಗೆ ಸಾರು ಗಟ್ಟಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತಾ. ನಾನು ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿದ್ದು ಜಾರ್ನಾಗೆ ರುಬ್ಕೊಂಡಿನಲ್ಲ, ಹಾಗಾಗಿ ಇದಕ್ಕೆ ಸ್ವಲ್ಪ ಅಂಟ್ಕೊಂಬಿಟ್ಟತೆ. ಇದೆಲ್ಲ ತೊಳೆದು ನಾನು ನೀರು ಹಾಕ್ತೀನಿ, ಯಾಕಂದರೆ ಇದರಲ್ಲಿ ಜಾಸ್ತಿ ಶೇಂಗಾ ಪುಡಿ ಐತೆ. ಸೊ ಈಗ ಉಪ್ಪು, ಹುಳಿ, ಖಾರ ಮತ್ತು ಎಷ್ಟು ತಿಳಿ ಗಟ್ಟಿ ಬೇಕು ಅಂಥೇಳಿ ಈ ಟೈಮ್ನಾಗ ನೋಡಿಕೊಂಡು ನಾವು ನೀರು ಹಾಕ್ಬೋದು. ನಾನು ಸ್ವಲ್ಪ ಕುದಿಸ್ತೀನಲ್ಲ, ಅದಕ್ಕೆ ಅಂಥೇಳಿ ಸ್ವಲ್ಪ ನೀರೇ ಜಾಸ್ತಿನೇ ಹಾಕಿ ನಂಗೆ ಅಷ್ಟು ತೆಳುನೂ ಮಾಡಿಲ್ಲ, ಅಷ್ಟು ಗಟ್ಟಿನೂ ಮಾಡಿಲ್ಲ. ಕುದ್ಮೇಲೆ ಇನ್ನೊಂದು ಸ್ವಲ್ಪ ಇದಾಗುತ್ತೆ, ಆಮೇಲೆ ಎಣ್ಣೆ ಎಲ್ಲ ಮೇಲೆ ತೇಲ್ತದಲ್ಲ, ಚಂದ ಇರುತ್ತದ. ಸೊ ಈ ಟೈಮಾಗೆ ನೋಡಿಕೊಂಡು ಉಪ್ಪು ಖಾರ ಟೇಸ್ಟ್ ಮಾಡ್ತೀನಿ ನೋಡಿರಿ, ಮಸ್ತಾಗೈತೆ. ಚಲೋ. ಈಗ ನೀರು ಹಾಕಿ. ಸೊ ಫ್ರೆಂಡ್ಸ್, ಇದು ಇಷ್ಟೊತ್ತನ ಚೆನ್ನಾಗಿ ಕುದೀತಿದ್ದು. ಈಗ ಜಸ್ಟ್ ನಾನು ಗ್ಯಾಸ್ ಬಂದ್ ಮಾಡೀನಿ. ಸೊ ನೋಡ್ಬೋದು ನೀವು, ಮೇಲೊಂದು ಸ್ವಲ್ಪ ಎಣ್ಣೆ ಎಣ್ಣೆ ಎಲ್ಲ ತೇಲ್ಕೊಂಡು ಬಂದದ. ಸೊ ಇದು ಇವಾಗ ಟೇಸ್ಟಿಯಾಗಿ ಸಾರು ರೆಡಿಯಾಗಿರುತ್ತೆ. ಸೊ ಮೇಲೊಂದು ಸ್ವಲ್ಪ ನಾನು ಕೊತ್ತಂಬರಿಯನ್ನು ಆ್ಯಡ್ ಮಾಡ್ತೀನಿ. ಸೊ ಗ್ಯಾಸ್ ಆಫ್ ಮಾಡ್ತೀನಿ, ಸಣ್ಣ ಮಾಡಿದ್ದೆ ನಾನು. ಸೊ ಓಕೆ ಫ್ರೆಂಡ್ಸ್, ಒಂದೇ ಒಂದೇ ಇಷ್ಟು ಬೆಳಗ್ಗೆ ಬೆಳಗ್ಗೆ ಇದಿಷ್ಟೆಲ್ಲ ಮಾಡ್ಕೊಡ್ತೀನಿ, ತಿನ್ನಕ್ಕೆ ಹಿಂಗೆ ಮಾಡ್ತೀನಿ, ಮಸ್ತಾಗತ್ತೆ. ಇವತ್ತು ಇಡ್ಲಿ ಚಟ್ನಿ ಮಾಡೀನಿ. ಸೊ ಟೈಮ್ ನನಗೂ ಆಗ್ಯದ, ಒಂಬತ್ತಕ್ಕಿಂತ ಐದು ನಿಮಿಷ ಕಮ್ಮಿ ಅದ. ಸೊ ಎಲ್ಲರೂ ಅವರಂತೂ ರೆಡಿ ಆಗ್ಯಾರ, ನಾನು ರೆಡಿಯಾಗಿ ಹೋಗ್ಬೇಕೀಗ. ಒಂದೇ ತಿನ್ನಮ್ಮಿ ಲಾಸ್ಟ್ ಒಂದು ಒಂದೇ ಟೇಸ್ಟ್ ನೋಡು ಬಿಡು. ಅದಕ್ಕೆ ನಾ ಬೆಳಗ್ಗೆ ರೊಟ್ಟಿ ಮಾಡೋದು, ಹೆಂಗಿದ್ರು ನೀವು ತಿನ್ನಂಗಿಲ್ಲ ಅಂತ ಹೇಳಿ. ತಿಂತಿ ಮಗ ನೋಡು, ತಿನ್ನ ನೀವು ಒಂದೇ ಟೇಸ್ಟ್, ಒಂದೇ ಸ್ವಲ್ಪ ಒಂದೇ.
ಇಡ್ಲಿ ಹಸಿ ಅದ ನೋಡಿ ಅದು. ಹಾಂ.
ವಾಮಿಟ್ ಬರ್ತದ.
ಹ್ಞೂ, ವಾಮಿಟ್ ಬರ್ತಾನೆ ಹಿಂಗೆ ತಿನ್ನಕ್ಕೆ.
ಕೈ ಬಿಡು.
ನೆಕ್ಸ್ಟ್ ಡೇ ಮಾರ್ನಿಂಗ್ ಫ್ರೆಂಡ್ಸ್ ಇದು. ಸೊ ಓಕೆ, ನಾನು ಇವತ್ತು ಇಲ್ಲಿಗೆ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ಲಾಗ್ ಸಿಗ್ತೀನಿ. ಸಿಂಪಲ್ ಡೇ ಇತ್ತು ನಂದು ಲೈಫಿಂದು. So okay friends, bye.